ಬಿಜೆಪಿ ವಿರುದ್ಧ ಸುಳ್ಳು ಪಾಂಪ್ಲೆಟ್ ಹೊರಡಿಸಿದ ಆರೋಪ. ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ವಿರುದ್ಧ ಸುಳ್ಳು ಪಾಂಪ್ಲೆಟ್. ಚುನಾವಣಾ ಆಯೋಗಕ್ಕೆ ಬಿಜೆಪಿ ನಿಯೋಗ ದೂರು ಕೊಟ್ಟಿದೆ. ಎಲೆಕ್ಷನ್ ಕಮಿಷನ್ ಅನುಮತಿ ಪಡೆಯದೆ ಮುದ್ರಣ, ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ನಮಗೆ ಅನುಮಾನ ಇದೆ ಅಂತ ದೂರಿನ ಬಳಿಕ ಶಾಸಕ ಅಶ್ವತ್ಥ ನಾರಾಯಣ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ಅಭ್ಯರ್ಥಿಯ ಬಗ್ಗೆ ಸತ್ಯಕ್ಕೆ ದೂರವಾದ ಆರೋಪ ಮಾಡಿದ್ದಾರೆ. ಮಾಸ್ಟರ್ಸ್ ಮಾಡಿದ್ರು 9ನೇ ತರಗತಿ ಅಂತ ಮುದ್ರಣ ಮಾಡಿದ್ದಾರೆ. ಕ್ರಮ ಕೈಗೊಳ್ಳಬೇಕು ಅಂತ ಚುನಾವಣಾ ಆಯೋಗಕ್ಕೆ ಬಿಜೆಪಿ ಶಾಸಕರು ದೂರು ಕೊಟ್ಟಿದ್ದಾರೆ.
ಪ್ಯಾಂಪ್ಲೆಟ್ ಎಲೆಕ್ಷನ್ ಕಮಿಷನ್ನ ಯಾವುದೇ ಪರ್ಮಿಷನ್ ಇಲ್ಲದೆ ಪ್ರಿಂಟ್ ಆಗಿರುವಂಥದ್ದು, ಮುದ್ರಣ ಆಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಅಂತ ನಮಗೆ ಅನುಮಾನ ಇರುವಂಥದ್ದು. Because ಯಾಕೆಂದ್ರೆ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಈ ಒಂದು ಕ್ಷೇತ್ರದಲ್ಲಿ ಪೇಪರ್ನಲ್ಲಿ ಇನ್ಸರ್ಷನ್ ಮಾಡಿದ್ದಾರೆ ಪ್ಯಾಂಪ್ಲೆಟ್ ಅನ್ನ, ಯಾರಿಗೆ ನಿಮ್ಮ ಮತ ಅಂತ, ಯಾರಿಗೆ ನಿಮ್ಮ ಮತ ಅಂತ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯ ಬಗ್ಗೆ ಬೇಸ್ಲೆಸ್ ಅಲಿಗೇಷನ್ಸ್, ಅವ್ರ ಕ್ವಾಲಿಫಿಕೇಶನ್ ಬಗ್ಗೆ, ಅವ್ರ ಮಾಸ್ಟರ್ಸ್ ಇನ್ ಸೋಷಿಯಲ್ ವರ್ಕ್ ಮಾಡಿದ್ರೆ ಇವರು 9ನೇ ಕ್ಲಾಸ್ ಅಂತ ಹಾಕಿರೋದು. ಅವ್ರು ಎಷ್ಟು ಪ್ರಶ್ನೆ ಕೇಳಿದ್ದಾರೆ, ಅವ್ರ ಮಂತ್ರಿಗಳಾಗಿದ್ದಾಗ ಪ್ರಶ್ನೆ ಕೇಳೋ ಪ್ರಶ್ನೆ ಎಲ್ಲಿ ಬರ್ತದೆ? ಮಂತ್ರಿಗಳಾಗಿರ್ಬೇಕಾದ್ರೆ ಪ್ರಶ್ನೆಗಳು ಕೇಳಕ್ಕಾಗತ್ತಾ? ಮಂತ್ರಿಗಳಾಗಿ ಕೆಲಸ ಮಾಡ್ತಾರೆ, ಮಂತ್ರಿಗಳಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.